ಹಾಯ್ ಡಿಯರ್ಸ್, ಹುಣ್ಣಿಮೆ ದಿನ ನಾವು ಮನೆಯಲ್ಲಿ ಪೂಜೆ ಮಾಡ್ಕೊಂಡ್ಬಿಟ್ಟು ನಾವು ನಮ್ಮ ಗಂಡನ ಮನೆಗೆ ಬಂದ್ವಿ. ಇವತ್ತಿನ ವಿಶೇಷತೆ ಏನು ಅಂತ ಹೇಳಿದರೆ, ಅವರ ಅಕ್ಕ ಮತ್ತು ಭಾವಂದು 20ನೇ ವರ್ಷದ ವೆಡ್ಡಿಂಗ್ anniversary celebration ಇದೆ. ಸೊ ಹಾಗಾಗಿ ಅವರು ಕೂಡ ಬಂದಿದ್ದಾರೆ. ನಾವು ಎಲ್ಲ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸಂಜೆ ನಾವು ಬಂದ್ವಿ. ಸೆಲೆಬ್ರೇಷನ್ ಕೂಡ ಮಾಡ್ತಾ ಇದ್ದಾರೆ. ಮದುವೆಯಾದ ವರ್ಷ ಅಂತ ಹೇಳಿದರೆ ಎಲ್ರಿಗೂ ಕೂಡ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ? ಹಳ್ಳಿ ಕಡೆಯಲ್ಲಿ ಈ ರೀತಿಯಾಗಿ ಏನು ಸೆಲೆಬ್ರೇಷನ್ನ ಮಾಡೋದಿಲ್ಲ. ಇವರು ಮಕ್ಕಳು, ಅವರು ಅಪ್ಪ ಅಮ್ಮಂದು 20ನೇ ವರ್ಷದಲ್ವಾ, ಹಾಗಾಗಿ ಸೆಲೆಬ್ರೇಷನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅವರು ಮಾಡ್ತಾ ಇದ್ದಾರೆ. ನಾವು ಕೂಡ ಅದಕ್ಕೆ ಬಂದಿದ್ದೀವಿ ಇವತ್ತಿನ ದಿನ. ಮಕ್ಕಳು ಸ್ಕೂಲ್ಗೆ ಹೋಗಿದ್ರು, ಎಲ್ಲರೂ ಕೂಡ ಸ್ಕೂಲ್ ಬಿಟ್ಟ ಮೇಲೆ ಕರ್ಕೊಂಡು ಬಂದ್ವಿ. ನನಗಂತೂ ನಮ್ಮ ಗಂಡನ ಮನೆಗೆ ಬರೋದು ಅಂದರೆ ತುಂಬಾ ಖುಷಿ. ನಮ್ಮ ಅಕ್ಕವರು ಎಲ್ಲರೂ ಇರ್ತಾರೆ. ಬಟ್ ನಮ್ಮ ಮನೆಯವರ ತಮ್ಮ ಮತ್ತು ತಮ್ಮನ ಹೆಂಡತಿ ಮಾತ್ರ ಯಾವಾಗಲೂ ಕೂಡ ಇರೋದಿಲ್ಲ. ಅವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರೋದು. ಸೊ ಹಾಗಾಗಿ ಅವರು ಎಲ್ಲ ಫಂಕ್ಷನ್ಗಳಿಗೂ ಬರೋಕ್ಕಾಗೋದಿಲ್ಲ. ಅದು ಒಂದು ಬೇಜಾರಿದೆ. ಹಾಗೆ ಅವರ ಚಿಕ್ಕಪ್ಪನ ಮಗ ಇವರು ಕೂಡ ಕೇಕನ್ನು ತಿನ್ನಿಸ್ತಾ ಇದ್ದಾರೆ. ಅದಾದ ನಂತರ ನಮ್ಮ ಮನೆಯವರು ಕೂಡ ಬಂದುಬಿಟ್ಟು ಅವರ ಅಕ್ಕ ಮತ್ತು ಭಾವನಿಗೆ ವಿಶ್ ಮಾಡಿಬಿಟ್ಟು ಹಾಗೆ ಅವರು ಕೂಡ ಕೇಕನ್ನು ತಿನ್ನಿಸಿದ್ರು. ನಮ್ಮ ಮನೆಯವ್ರಿಗೂ ತುಂಬಾ ಖುಷಿ ಆಯಿತು. ಹಾಗೆ ಅಲ್ಲಿ ಬಂದವ್ರಿಗೆಲ್ರಿಗೂ ಕೂಡ ತುಂಬಾ ಖುಷಿ ಆಯಿತು ಆ್ಯನಿವರ್ಸರಿಗೆ ಬಂದಿದ್ದಕ್ಕೆ. ಹಾಗೆ ನಾವು ಕೂಡ ಅವತ್ತು ಬೆಳಗ್ಗೆ ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟು ನಂತರ ಸಿಟಿಗೆ ಹೋಗ್ಬಿಟ್ಟು ಅವರಿಗೆ ಬಟ್ಟೆಗಳನ್ನು ತೊಗೊಂಬಂದ್ವಿ. 20ನೇ ವರ್ಷದಲ್ವ, ಸೊ ಹಾಗಾಗಿ ಫಸ್ಟ್ ಟೈಮ್ ಅವರು ಕೂಡ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಕೂಡ ಅವರಿಗೆ ಬಟ್ಟೆಯನ್ನು ಉಡುಗೊರೆಯಾಗಿ ತೊಗೊಂಡು ಬಂದ್ವಿ. ಹೀಗೆ ಸಿಂಪಲಾಗಿ ಸೆಲೆಬ್ರೇಷನ್ನ ನಾವು ಮಾಡಿದ್ವಿ. ನನ್ನ ಮಕ್ಕಳಿಗಂತೂ ಅತ್ತೆ ಮಾವಂದು ಆ್ಯನಿವರ್ಸರಿ ಅಂತ ಹೇಳ್ಬಿಟ್ಟು ಅವ್ರಿಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಅವರಂತೂ ತುಂಬಾ ಎಂಜಾಯ್ ಮಾಡ್ಕೊಂಡ್ಬಿಟ್ಟು ಆಟ ಆಡ್ತಾಯಿದ್ರು ಅತ್ತೆ ಮಾವಂದು ಸೆಲೆಬ್ರೇಷನ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಅವರಿಗೆ ಮೊದಲೇ ಕೇಕ್ ಕಟ್ ಮಾಡೋದಂದರೆ ತುಂಬಾ ಖುಷಿ. ಎಷ್ಟು ಖುಷಿ ಅಂದರೆ ಮಕ್ಕಳಿಗೂ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಖುಷಿ ಇರುತ್ತೆ. ನಿಮ್ಮ ಮನೇಲೂ ನಿಮ್ಮ ಮಕ್ಳಿಗೂ ಹೀಗೇನಾ ಅಂತ ಹೇಳ್ಬಿಟ್ಟು ತಿಳಿಸಿ ನನಗೆ. ನಮ್ಮ ಮನೆಯವ್ರಿಗೆ ಅವ್ರ ಅಕ್ಕ ಅವ್ರ ತಮ್ಮ ಇಬ್ಬರಿದ್ದಾರೆ. ಇವರೊಬ್ಬರು ಸೇರಿದರೆ 3 ಜನ ಮಕ್ಕಳು ಅವರು. ಅದಾದಮೇಲೆ ನಮ್ಮ ಪಾಪು ಅವ್ರ ಪಪ್ಪಗೆ ಕೇಕ್ ತಿನ್ಸೋಕ್ಕೆ ಅಂತೇಳಿ ಇಷ್ಟಪಡ್ತಾ ಇದ್ದ. ಅವ್ರ ಪಪ್ಪ ಬೇಡ ಬೇಡ ಅಂತ ಹೇಳ್ತಾ ಇದ್ದರು. ಆದರೂ ಕೂಡ ಅವನು ಅವ್ರ ಪಪ್ಪಗೆ ಕೇಕನ್ನು ತಿನ್ನಿಸಿದ. ಅವನಿಗೆ ಅವ್ರ ಪಪ್ಪುಗೆ ತಿನ್ನಿಸೋದು ಅಂತ ಹೇಳಿದರೆ ತುಂಬಾ ಖುಷಿ. ಈಗ ನಮ್ಮ ಅತ್ತೆ ನಮ್ಮ ಮಾವ ಬಂದರು. ಇವರು ನಮ್ಮ ಮನೆಯವರ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ. ನಮ್ಮ ಮಾವ ತೀರ್ಕೊಂಡಿದ್ದಾರೆ. ಅವರು ತೀರ್ಕೊಂಡಾದಮೇಲೆ ಇವರೇ ನಮ್ಮ ಮನೆಯವ್ರನ್ನ, ನಮ್ಮ ಮೈದನ್ನ, ನಮ್ಮ ಅಕ್ಕನ ಎಲ್ಲರನ್ನೂ ಜವಾಬ್ದಾರಿಯಿಂದ ನೋಡಿಕೊಂಡು ಅವ್ರಿಗೂ ಕೂಡ ಮದುವೆನ ಮಾಡಿರೋವಂಥವ್ರು ಇವರೇ. ಇವರಿಗೆ ಮಗಳದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಗ್ತಾಯಿದೆ. ಹಾಗೆ ಅವರು ಕೂಡ ಅಳಿಯಂಗೆ ಮತ್ತು ಮಗಳಿಗೆ ಇಬ್ಬರಿಗೂ ಕೂಡ ಕೇಕನ್ನು ತಿನ್ನಿಸಿದ್ರು. ಹಾಗೆ ಅವರು ಗಂಡ ಹೆಂಡತಿ ಇಬ್ಬರೂ ಕೂಡ ಏನು ಮಾಡಿದರು, ಮಗಳಿಗೆ ಆಶೀರ್ವಾದ ಮಾಡಿದರು. ಹಾಗೆ ಅಳಿಯನಿಗೂ ಕೂಡ ಆಶೀರ್ವಾದ ಮಾಡಿಬಿಟ್ಟು ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಬಂದರು. ಇವರು ಕೂಡ ನಮ್ಮ ಮನೆಯವರ ಎರಡನೆಯ ಚಿಕ್ಕಪ್ಪ.
ಇವರು ಕೂಡ ಮಗಳಿಗೆ ವಿಶ್ ಮಾಡಿ ಹಾಗೆ ಕೇಕನ್ನು ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ಖುಷಿಯಿಂದ ಬಂದರು. ಹಾಗೆ ಇವರು ನಮ್ಮ ಅತ್ತೆ, ಅತ್ತೆ ಮಾವ, ಯಾಕಂದರೆ ಅವರು ಚಿಕ್ಕಪ್ಪ ಆದರೆ ನನಗೂ ಅತ್ತೆ ಮಾವ. ಹಾಗೇ ಮತ್ತೊಂದು ವಿಷಯ ಏನು ಅಂತ ಹೇಳಿದರೆ, ನಾನು ಮದುವೆ ಆಗಿರೋದು ನಮ್ಮ ಸ್ವಂತ ಅಮ್ಮನ ಅಣ್ಣನ ಮಗನ್ನ. ಸೊ ಹಾಗಾಗಿ ಇವರೆಲ್ಲರೂ ಕೂಡ ನನ್ನ ಸಂಬಂಧಿಕರೇ. ನಾನು ಚಿಕ್ಕ ವಯಸ್ಸಿಂದ ಆಡಿ ಎತ್ತಿ ಮುದ್ದಾಡಿ ಬೆಳೆಸಿದಂಥವರು ಇವರೆಲ್ಲರೂ ಕೂಡ. ಹಾಗಾಗಿ ನನಗೆ ಈ ಮನೆ ಅಂತ ಹೇಳಿದರೆ ತುಂಬಾ ಖುಷಿ. ಹಾಗೆ ನಮ್ಮೆಲ್ಲ ಅತ್ತೆ ಮಾವ ಅಕ್ಕ ಅಣ್ಣ ತಮ್ಮರು ಅಂತ ಹೇಳಿದರೆ ನನಗಂತೂ ತುಂಬಾ ಖುಷಿ. ಅವರು ಕೂಡ ಮಕ್ಕಳಿಗೆ ತಿನ್ನಿಸ್ಬಿಟ್ಟು ಹಾಗೆ ಆಶೀರ್ವಾದನೂ ಕೂಡ ಇವರು ಕೂಡ ಮಾಡಿದರು. ಹಳ್ಳಿ ಕಡೆಗಳಲ್ಲಿ ಹೀಗೇ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಚಿಕ್ಕ ವಿಷಯ ಆದರೂ ಕೂಡ ಅದನ್ನು ಸೆಲೆಬ್ರೇಷನ್ ಚಿಕ್ಕದಾಗೆ ಮಾಡಿಬಿಟ್ಟು ಅವರಿಂದ ಆಶೀರ್ವಾದವನ್ನು ಪಡೆಯುವಂಥದ್ದು ನಮ್ಮ ಹಳ್ಳಿಗಳಲ್ಲಿ ಈ ನಿಯಮ ಇದೆ. ಸಿಟಿಗಳಲ್ಲಿ ಇಷ್ಟೊಂದು ಇದೆ ಇಲ್ವೋ ಅಂತೇಳಿ ನನಗೂ ಅಷ್ಟೇನು ಗೊತ್ತಿಲ್ಲ. ನಾನು ಇವಾಗ ತಾನೇ ಇನ್ನೂ ಸಿಟಿ ಬಂದು 8 ತಿಂಗಳಾಗಿದೆ. ಸೊ ಅಷ್ಟೇ. ಆಗ ಸಿಟಿ ಬಗ್ಗೆ ಸ್ವಲ್ಪ ಅಷ್ಟೇ ಗೊತ್ತಿರೋದು. ಇವರು ಬಂದುಬಿಟ್ಟು ನಮ್ಮ ಮನೆಯವರ ಅಮ್ಮ, ನಮ್ಮ ಅತ್ತೆ. ಇವರು ನಮ್ಮ ಮಾವ ಚಿಕ್ಕೋರು, ನಮ್ಮ ಮನೆಯವರು ಚಿಕ್ಕವರು ಇದ್ದಾಗಲೇ ತೀರ್ಕೊಂಡ್ರು. ಹಾಗೆ ತುಂಬಾ ಕಷ್ಟಪಟ್ಟು ಇವರು ಜೀವನನ ಮಾಡಿದ್ದಾರೆ. ಮೊದಲನೇ ಚಿಕ್ಕಪ್ಪ ಇದ್ರಲ್ಲ, ಅವರೇ ನಮ್ಮ ಅತ್ತೆನ ನೋಡ್ಕೊಂಡಿರೋದು, ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆದರೂ ಗಂಡ ಇಲ್ಲ ಅಂತ ಹೇಳಿದರೆ ಎಷ್ಟು ಕಷ್ಟ ಜೀವನದಲ್ಲಿ ಅಂತ ಹೇಳಿದರೆ ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಲೈಫ್ ಅಂತ ಹೇಳ್ಬಿಟ್ಟು. ಅಂಥದ್ರಲ್ಲೇ ನಮ್ಮ ಮೂರೂ ಮಕ್ಕಳನ್ನು ನಮ್ಮ ತಾಯಿ ತುಂಬ ಚೆನ್ನಾಗಿ ನೋಡಿಕೊಂಡು ಅವರಿಗೆ ಕೆಲಸನೂ ಕೂಡ ಕೊಡಿಸಿ ಅವರು ಇವಾಗ ನಮ್ಮ ಮನೆಯಲ್ಲಿ ತೋಟನ ನೋಡಿಕೊಂಡು ಇದ್ದಾರೆ. ನನಗಂತೂ ತುಂಬಾ ಖುಷಿ ನಮ್ಮ ಅತ್ತೆ ಅಂತ ಹೇಳಿದರೆ. ಇವರು ನಮ್ಮ ಮನೆಯವರ ಫ್ರೆಂಡು, ನನಗೂ ಕೂಡ ತಮ್ಮ ಆಗಬೇಕು. ಇವನು ಕೂಡ ತುಂಬ ಒಳ್ಳೆಯ ಹುಡುಗ, ನನಗಂತೂ ತುಂಬಾ ಹೆಲ್ಪ್ ಮಾಡ್ತಾನೆ ಕಷ್ಟ ಸುಖಗಳಲ್ಲಿ. ನಮ್ಮ ಹೊಲದ ಕೆಲಸಗಳಾಗಿರ್ಬೋದು, ಏನೇ ಇರಲಿ, ಮತ್ತೊಂದು ಮಗದೊಂದು ಕಷ್ಟಗಳಲ್ಲಿ ತುಂಬಾ ಹೆಲ್ಪ್ ಆಗ್ತಾರೆ ಇವರೆಲ್ಲರೂ ಕೂಡ. ಹಾಗಾಗಿ ಇವರು ಕೂಡ ನಮ್ಮ ಸೆಲೆಬ್ರೇಷನ್ಗೆ ಬಂದಿದ್ದಾರೆ. ನಮ್ಮ ಅಕ್ಕರು ಕೂಡ ತುಂಬ ತಮಾಷೆ ಮಾಡ್ಕೊತ ಅವರು ಕೂಡ ಕೇಕನ್ನು ತಿನ್ನಿಸ್ಬಿಟ್ಟು ಕೊನೆಯದಾಗಿ ಒಂದು ಫೋಟೋವನ್ನು ಎಲ್ಲರ ಜೊತೆ ಸೇರಿಕೊಂಡು ತೆಗೆಸ್ಕೊಂಡು ಅವರು ಕೂಡ ಹೋದರು. ಅದಾದ ನಂತರ ಮಕ್ಕಳನ್ನು ಕರೀತಿದ್ದಾಳೆ ನಮ್ಮ ಅಕ್ಕ, ಎಲ್ಲರೂ ಬನ್ನಿರಿ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರ ಮಗಳು ಕಮೆಂಟ್ ಮಾಡ್ತಾ ಇದ್ದಾಳೆ ನೋಡಿ ಹೇಗೆ ಮಾಡ್ತಿದ್ದಾಳೆ ಅಂತ. ಇವರು ನಮ್ಮ ಅಕ್ಕನ ಮಗ ಭರತ್ ಅಂತ ಹೇಳ್ಬಿಟ್ಟು, ಅವನು ಕೂಡ ತುಂಬಾ ಸ್ಮಾರ್ಟ್ ಇದ್ದಾನೆ, ಸ್ಮಾರ್ಟ್ ಗೈ, ನೋಡ್ಲಿಕ್ಕೆ ಸಖತ್ತಾಗಿದ್ದಾನೆ ಅವನಂತೂ. ಇವರಿಬ್ಬರು ನೋಡ್ರಿ ಹೆಂಗಿದ್ದಾರೆ, ಅವರ ಮಗ ನೋಡ್ರಿ ಹೇಗಿದ್ದಾನೆ, ಸ್ವಲ್ಪ ಹೈಟ್ ಜಾಸ್ತಿನೇ ಇದ್ದಾನೆ ಅಲ್ವಾ. ಇಲ್ಲಿ ನಮ್ಮ ಕುಶಾಲ್ ಬಂದ್ಬಿಟ್ಟು ಸುಮ್ಮನೆ ಆಟ ಆಡ್ತಿದ್ದಾನೆ, ಕೆಳಗೆ ಬಿದ್ದಿದ್ದು ಪೀಪಿನ ತಗೊಂಡು ಹೂವಕ್ಕೆ ಹೋಗ್ತಿದ್ದಾನೆ ನೋಡಿ. ಈ ರೀತಿಯಾಗಿ ಸೆಲೆಬ್ರೇಷನ್ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.